ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಹೋದ ವರ್ಷ ಮಾಡಿದ್ದೆ ನೋಡಿ, ಹೊಂಗೆ ಹೂವಿನ ಬೀಜ. ಇವಾಗ ಹೊಂಗೆ ಹೂವಿನ ಕಾಲ. ಹೊಂಗೆ ಹೂವು ಎಲ್ಲರೂ ಸಿಕ್ಕರೆ ನೀವು ಹೊಂಗೆ ಹೂವು ಶೇಖರಣೆ ಮಾಡ್ಬೋದು ಅಥವಾ ಗಿಡದ ಬುಡಕ್ಕೂ ಹಾಕ್ಕೋಬೋದು. ಈ ವರ್ಷ ಇದರಲ್ಲಿ ಹೊಂಗೆ ಗಿಡ ಆ ಕಡೆ ಇಟ್ಟಿದ್ದು ಹುಳ ಬಂದ್ಬಿಟ್ಟು ಒಂದು ಗಿಡ ಹೋಗೇ ಬಿಡ್ತು. ನಾನು ರೋಡಲ್ಲಿ ಹಾಕಿದ್ದೆ ತಾನೇ, ಎರಡು ಗಿಡ ಹಾಕಿದ್ದೆ. ಹೋದ ವರ್ಷ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗುತ್ತೆ, ಈ ಹೂವು ಸಿಕ್ಕರೆ ಬಿಡಬೇಡಿ ಅಂತ ಒಂದು ವಿಡಿಯೋ ಇದೆ, ಅದನ್ನು ನೋಡಿ ನಿಮಗೆ ಡೀಟೇಲಾಗಿ ಗೊತ್ತಾಗಿದೆ. ಇದರಲ್ಲಿ ನೋಡಿಸ್ತೀನಿ ನೋಡಿ. ಮನೆ ಮುಂದೆ ಇರೋ ಹೊಂಗೆ ಗಿಡ ಮಾತ್ರ ಮತ್ತೆ ಎಲ್ಲ ಎಲ್ಲ ಎಲೆ ಎಲ್ಲ ಉದುರಿ ಚಿಗುರ್ತು, ಹೂವನೂ ಸ್ಟಾರ್ಟ್ ಆಯಿತು. ಆದರೆ ಖುಷಿ ಆಯ್ತು ನನಗೆ. ಆದರೆ ನಮ್ಮ ಮನೆ ಹತ್ರ ಕೆಲಸ ನಡೀತಾ ಇರ್ಬೇಕಾದ್ರೆ ಅಲ್ಲಿ ಮರಳು ಸಿಮೆಂಟು ಎಲ್ಲ ಇದೆ. ಹೋದ ವರ್ಷ ಏನೂ ಇರಲಿಲ್ಲ, ಅಂಗಳ ಗುಡಿಸ್ಬಿಟ್ಟು ನಾನು ನೀಟಾಗಿ ಇಟ್ಟಿರ್ತಿದ್ದೆ. ಬೆಳಗ್ಗೆ ಉದುರಿರೋ ಹೂವು ಶೇಖರಣೆ ಮಾಡ್ತಿದ್ದೆ. ಈ ಸರಿ ಆ ಥರ ಆಗಲಿಲ್ಲ ನನಗೆ, ಸುಮ್ಮನೆ ಬಿದ್ದು ವೇಸ್ಟ್ ಆಗ್ತಿತ್ತು. ಸರಿ, ಅದು ಗಿಡ ದೊಡ್ಡದಾಗಿ ಬೆಳೆದು ನಮ್ಮ ಬಾಲ್ಕನಿ ಹತ್ರನೂ ಮೆಟ್ಲತ್ತಿ ಹೋದರೆ ಅಲ್ಲೂ ಕೈ ಸಿಗಂಗಿತ್ತು. ಸರಿ ನೋಡೋಣ, ಅಲ್ಲಿ ಒಂದಷ್ಟು ಹೂವು ಎಷ್ಟಾಗುತ್ತೋ ಅಷ್ಟು ಶೇಖರಣೆ ಮಾಡೋಣ ಅಂತ ನೋಡಿದ್ವಿ. ನೋಡಿ ಇಲ್ಲೆಲ್ಲ ಕೆಳಗಡೆ ಎಷ್ಟು ಹೂವು ಉದುರಿ ವೇಸ್ಟ್ ಆಗ್ತಾಯಿದೆ. ಅಂದರೆ ಇದನ್ನೆಲ್ಲ ಗುಡಿಸಿದ್ರೆ ಬರೀ ಸಿಮೆಂಟೇ ಇದೆ ಅದರಲ್ಲಿ, ಆ ಕಡೆ ಎಲ್ಲ ಮರಳಿದೆ. ಇವನ್ನೆಲ್ಲ ಏನೂ ಮಾಡೋಕ್ಕಾಗಲ್ಲ. ಇಲ್ಲೂ ಅಷ್ಟೇ, ಮೇಲೆಲ್ಲ ಪ್ಲಾಸ್ಟಿಕ್ ಮಾಡ್ಬೇಕಾದ್ರೆ ಪೂರ್ತಿ ಸಿಮೆಂಟೇ ಇದೆ ಇಲ್ಲೆಲ್ಲ ಕಾಂಪೌಂಡ್ ಮೇಲೆ ಎಲ್ಲ ಕಡೆ. ಆ ಹೂವು ಎಲ್ಲ ಮತ್ತೆ ನಾವು ತೊಳೆದು ಒಣಗ್ಸೋಕ್ಕೆ ಇವಾಗ ಟೈಮ್ ಇಲ್ಲ. ನೋಡಿ ಇಲ್ಲಿ ಮೇಲೆ ಬಂದು ನಿಂತಿದ್ದೀನಿ, ಹೂವು ಕೈಗೆ ಸಿಗಂಗಿದೆ. ಆದರೆ ನೀವು ಗಮನಿಸ್ಬೋದು, ತೋರಿಸ್ತೀನಿ ಅದರಲ್ಲಿ ಯಾವ ಥರ ಮೆಲಿ ಬಗ್ಸ್ ಅಂಟ್ಕೊಂಡಿದೆ ಅಂದರೆ, ಹೋದ ವರ್ಷ ಇದೇ ಥರ ಬಂದು ಈಗ ಇನ್ನೊಂದು ಸೈಡ್ ಕಾರ್ನರಲ್ಲಿದ್ದ ಗಿಡ ಹೋಗ್ಬಿಡ್ತು, ಪೂರ್ತಿ ಒಣಗೇ ಹೋಗ್ಬಿಡ್ತು. ಈ ಗಿಡ ನಾವು ಹಂಗು ಹಿಂಗೂ ಸ್ವಲ್ಪ ಲೈಜಿಲು ಅದು ಇದು ಹೊಡೆದ್ಬಿಟ್ಟು ಬದುಕಿಸ್ಕೊಂಡ್ವಿ. ಈ ಸರಿ ಈ ಹೂವು ಸ್ಟಾರ್ಟ್ ಆಗತ್ತಲೇ ಆತ ಮತ್ತೆ ಅದೇ ಥರ ಪೆಸ್ಟ್ ಅಟ್ಯಾಕ್ ಆಗಿದೆ. ಹೂವಿಗೆ ಹೂವು ಅರಳಕ್ಕೆ ಬಿಡ್ತಾಯಿಲ್ಲ. ಆವಾಗಲೇ ಪೂರ್ತಿ ಗೊಂಚಲು ಗೊಂಚಲಿಗೆ ಅಂಟ್ಕೊಂಡಿದೆ. ತೋರಿಸ್ತೀನಿ ನಿಮಗೆ. ಈ ಥರ ಬೆಸ್ಟ್ ಅಟ್ಯಾಕ್ ಆಗಿರೋ ಹೂವು ಶೇಖರಣೆ ಮಾಡಿ ನಾವು ಗಿಡಕ್ಕೆ ಬ ಬಿಟ್ಟು ಹಾಕಿದ್ರೆ ನಾವೇ ಗಿಡಗಳಿಗೆ ರೋಗ ತಂದು ಹಾಕ್ದಂಗೆ ಆಗುತ್ತೆ. ಅದರಿಂದ ಈ ಥರ ರೋಗ ಇರೋ ಹೂವು ಮಾತ್ರ ನೀವು ಶೇಖರಣೆ ಮಾಡಿ ಇಟ್ಕೋಬೇಡಿ. ಚೆನ್ನಾಗಿರೋ ಹೂವು ಸಿಕ್ಕರೆ ಮಾಡಿ. ನೋಡಿ ಇಲ್ಲಿ ಆಗಿದೆ ನೋಡಿ, ಬೆಳ್ಳಗೆ ಪೂರ್ತಿ ರೆಂಬೆ ಪೂರ್ತಿ. ಇನ್ನು ಹಿಂದ್ಗಡೆ ಇರೋ ಮೊಗ್ಗು ಆ ಹುಳದ ಇದಕ್ಕೇ ಅರಳದೇನೆ ಹಂಗೆ ಉದುರೋಗಿದ್ದಾವೆ. ಅವು ಕೆಳಗಡೆ ಉದುರಿರೋವು ಅದೇ ಥರ. ಅದರಿಂದ ನಾವು ಅವನ್ನೇನು ಮಾಡೋಕ್ಕೋಗಿಲ್ಲ. ನೋಡಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ. ಜೂಮ್ ಮಾಡಿ ನೋಡಿದ್ದೀನಿ ನೋಡಿ ಎಷ್ಟು ಹುಳ ಅಂಟ್ಕೊಂಡಿದೆ ಅಂತ. ಇದಕ್ಕೆ ಏನು ಮಾಡಿದ್ರೂ ಹೋಗಲ್ಲ. ಆಮೇಲೆ ದೊಡ್ಡ ಮರ ಅಲ್ವಾ, ಎಷ್ಟು ಅಂತ ಔಷಧಿ ಹೊಡಿಯೋಕ್ಕಾಗುತ್ತೆ. ಅಲ್ಲಿಗೂ ನಮ್ಮ ಹಳೆಯಂಗೆ ಹೇಳಿದ್ದೀನಿ, ಯಾವ್ದಾದ್ರು ಇದು ಗೊಬ್ಬರದ ಅಂಗಡೀಲಿ ಕೇಳಿ ನೋಡಿ, ಮರಕ್ಕಲ್ವಾ ಹೊಡಿಬೋದು ಅಂತ. ಅಕಸ್ಮಾತ್ ಸಿಕ್ಕರೆ ಅದನ್ನು ಹೊಡೆದು ಸ್ವಲ್ಪ ಈ ವರ್ಷ ಕಾಪಾಡಬೇಕು, ಇಲ್ಲಾಂದರೆ ಈ ಗಿಡನೂ ಹೋಗೋ ಚಾನ್ಸ್ ಇರುತ್ತೆ. ಮನೆ ಮುಂದೆ ತುಂಬ ನೆರಳಿರುತ್ತೆ. ನೋಡಿ ಇಲ್ಲಿ ಚೆನ್ನಾಗಿರೋ ಹೂವು ತೆಗೆದು ತೋರಿಸ್ತೀನಿ. ಈ ಥರ ಹೂವು ಇರಬೇಕು, ಏನು ಹುಳ ಅಂಟ್ಕೊಂಡಿರೋ ಸೊ ಇದಿರಬಾರ್ದು. ಈ ಥರ ಹೂವು ಸಿಕ್ಕರೆ ನೀವು ಶೇಖರಣೆ ಮಾಡ್ಕೊಳ್ಳಿ. ಎಲೆ ಅಂತೂ ಯಾವಾಗಲೂ ಇರುತ್ತೆ, ಶೇಖರಣೆ ಮಾಡ್ಕೋಬೋದು. ಆಮೇಲೆ ಅದ್ರ ಚಿಗುರು ಎಲೆನೂ ಬಾಯಲ್ಲಿ ಅಗಿಯೋದ್ರಿಂದ ಬಾಯಿ ದುರ್ವಾಸನೆ ಅದೆಲ್ಲ ಹೋಗುತ್ತೆ. ಆಮೇಲೆ ಬೀಡಿ ಸಿಗರೇಟು ಈ ಥರ ಚಟ ಇರೋರು ಆ ಎಲೆ ದಿನ ಅಗಿಯೋ ಸ್ಟಾರ್ಟ್ ಮಾಡಿದ್ರೆ ಬಿಡೋ ಚಾನ್ಸು ಇರುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ಕೇಳಿ ತಿಳ್ಕೊಂಡಿರೋದಷ್ಟೇ. ನೋಡಿ ಎಷ್ಟು ದೊಡ್ಡ ಮರ ಆಗಿದೆ. ಆಮೇಲೆ ಎಲ್ಲ ಕಡೆ ಡೈಲಿ ಅಷ್ಟು ಹೂವು ಉದುರ್ತಾ ಇದೆ. ಒಂದು ಅರಳಿಬಿಟ್ಟು ಉದುರುತ್ತೆ, ಇನ್ನೂ ಒಂದು ಹುಳ ಹತ್ತಿ ಉದುರ್ತಾ ಇದೆ. ನೋಡಿ ಬೇಜಾರಾಯಿತು. ಹಂಗೆ ಈ ವರ್ಷ ಈ ಥರ ಆಗಿದೆಯಲ್ವ, ಇದನ್ನು ನಿಮಗೆ ಶೇರ್ ಮಾಡೋಣ ಅಂತ ಮಾಡಿದ್ದೀನಿ. ಯಾಕೆಂದರೆ ಹೋದ ವರ್ಷ ನಾನು ಶೇರ್ ಮಾಡಿದಾಗ ಯಾವ ಗಿಡಕ್ಕೂ ಹುಳ ಇರಲಿಲ್ಲ, ಚೆನ್ನಾಗಿತ್ತು. ನಾನು ಎಲ್ಲ ಪಾಟ್ಗಳಿಗೂ ಹಾಕಿದ್ದೆ. ನೋ ಅದರಲ್ಲಿ ಹಾಕಿದ್ದೀನಿ ಹೂವು ಸಿಕ್ಕರೆ ಬಿಡಬೇಡಿ ಅನ್ನೋದೊಂದು ಹೋದ ವರ್ಷ ಮಾಡಿರೋ ವಿಡಿಯೋ ಇದೆ, ನೋಡದೇ ಇರೋರು ನೋಡ್ಬೋದು ನೀವು. ಅದರಲ್ಲಿ ನಾನು ಯಾವ ಥರ ಶೇಖರಣೆ ಮಾಡಿ ಯಾವ ಥರ ಗಿಡಗಳಿಗೆ ಹಾಕಿದ್ದೀನಿ ಅಂತ. ನೀವು ವರ್ಷ ಪೂರ್ತಿ ಜಾಸ್ತಿ ಸಿಕ್ಕರೆ ನಿಮಗೆ ವರ್ಷ ಪೂರ್ತಿನೂ ರಿಪಾಟ್ ಮಾಡೋವಾಗ ಅದನ್ನು ಒಣಗಿಸಿಟ್ಕೊಂಡು ಉಪಯೋಗಿಸ್ಕೋಬೋದು. ನೋಡಿ ಎಲ್ಲ ನಾನು ಒಂದು ಸುಮಾರು ಗಂಚಲು ಅಂದರೆ ಸುಮಾರು ನೂರಲ್ಲಿ ತೊಂಬತ್ತು ಪರ್ಸೆಂಟ್ ಹುಳನೇ ಹತ್ತಿದ್ದಾವೆ. ಅದರಿಂದ ನಾವು ಈ ವರ್ಷ ಶೇಖರಣೆ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಸ್ವಲ್ಪ ಚೆನ್ನಾಗಿರೋ ನೋಡಿ ಒಂದು ವಿಡಿಯೋಗಾಗಿ ಒಂದು ಪಾಟ್ಗೆ ಹಾಕಿ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನು ಹೇಳೋ ವಿಷಯಗಳು ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ಸ ಅಂತ ಅನ್ನಂಗಿದ್ರೆ ನೀವು ನನಗೆ ಸಪೋರ್ಟ್ ಮಾಡಿ. ನೋಡಿ ನಮ್ಮ ಅಳಿಯನ ಕೈಲೇ ಒಂದು ಬಟ್ಲು ತಗೊಂಬಂದು ಅದನ್ನು ಶೇಖರಣೆ ಮಾಡ್ತಾಯಿದ್ವಿ. ಚೆನ್ನಾಗಿರೋ ಹೂವು ಮಾತ್ರ ಕಿತ್ತಪ್ಪ ಅಂತ ಹೇಳಿದೆ. ನಾನು ಬರೋಕ್ಕಿಂತ ಮುಂಚೆ ಅವರೊಂದು ಸ್ವಲ್ಪ ಕಿತ್ತಿಟ್ಟಿದ್ರು ಕವರಲ್ಲಿ. ಅದರಲ್ಲಿ ನಾನು ಹಾಕಿದ್ಮೇಲೆ ನೋಡಿದೆ ಹುಳ ಬಂದಿತ್ತು, ಅದನ್ನು ತೆಗ್ದಾಕಿಸ್ದೆ. ಆಮೇಲೆ ನಾನು ಈ ಥರ ಬರೀ ಹೂವು ಮಾತ್ರ ತೆಗೆದ್ಬಿಟ್ಟಿದ್ದೀವಿ, ಎಲೆ ಮಾತ್ರ ಯಾವಾಗಲೂ ಇರುತ್ತೆ. ಇವತ್ತು ಚಿಗುರು ಎಲೆ ಕೀಳೋದು ಬೇಡ, ಯಾಕೆಂದರೆ ಈಗೀಗ ಬಂದಿರೋ ಚಿಗುರು ಎಲೆಗಳು ಅವನ್ನ ತೆಗೆದ್ರೆ ಪಾಪ ಗಿಡಗಳಿಗೆ ಉಸಿರಾಡೋಕ್ಕೆ ಜಾಗ ಇರೋಲ್ಲ. ಈ ಥರ ಹುಳ ಹತ್ತಿದಾಗ ಎಲೆಗಳಿಂದಾರು ಉಸಿರಾಡುತ್ತವು. ಅದರಿಂದ ನಾವು ಎಲೆಗಳೆಲ್ಲ ಕಟ್ ಮಾಡೋಕ್ಕೆ ಹೋಗಲಿಲ್ಲ. ಹೂವನ್ನೇ ನೋಡಿದರೆ ನೋಡಿ ನೋಡಿ ಒಳಗಡೆ ಪೂರ್ತಿ ಅಂಟ್ಕೊಂಡಿದೆ. ಇದಕ್ಕೆ ಔಷಧಿ ತಂದು ಹೊಡಿಬೇಕು, ಕಾಪಾಡ್ಕೋಬೇಕು. ಇಲ್ಲಾಂದರೆ ಈ ಗಿಡನೂ ಹೋಗುತ್ತೆ, ಅದು ಗಿಡನೇ ಒಣಗಿಸ್ಬಿಡುತ್ತೆ. ಇಷ್ಟು ಇದಕ್ಕಿಂತ ದೊಡ್ಡದಾಗಿ ಬೆಳೆದೈತೆ ಆ ಸೈಡು. ಹೋದ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಆ ವಿಡಿಯೋದಾಗ ಎಷ್ಟು ದೊಡ್ಡದಾಗಿರೋ ಗಿಡ ಹಂಗೆ ಒಣಗೋಗ್ಬಿಡ್ತಿದೆ. ನಾವು ನೋಡೋಷ್ಟೊತ್ತಿಗೆ ಅದು ತುಂಬ ಅಂಟ್ಕೊಂಬಿಟ್ಟಿತ್ತು. ಈ ಥರ ಮಾಡಿ. ನಮಸ್ತೆ.